ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ನಮ್ಮ ಚಾನಲ್ಗೆ. ಇವತ್ತು ನಮ್ಮ ಮನೆಯ ದೇವರಾದಂಥ ಶ್ರೀ ಕೂಲಹಳ್ಳಿಯ gonibasaveshwara ಸ್ವಾಮಿಯ ಜಾತ್ರಾ ಮಹೋತ್ಸವಕ್ಕೆ ಹೋಗುವಾಗ ಮಾಡಿದಂಥ ಒಂದು ಚಿಕ್ಕ ವಿಡಿಯೋ, ಹರಪನಹಳ್ಳಿಯಿಂದ ಕೂಲಹಳ್ಳಿಯವರೆಗೂ ಒಂದು ಮಾಡಿದಂಥ ಒಂದು ವಿಡಿಯೋ ದಯವಿಟ್ಟು ನೋಡಿ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ.
ನೋಡ್ರಿ. ಕಳ್ಳಿಗೆ ನೋಡ್ರಿ. ನೋಡಕತ್ತವ್ರೆ ಜಾತ್ರೆಗೆ.
ಬೆಳಗ್ಗೆ ಬರ್ಕೋಣ ವಿಡಿಯೋ ಮಾಡಕ್ಕೆ.
ಆ
ಬೆಳಗ್ಗೆನ ಬರೋ ವಿಡಿಯೋ ಮಾಡಕ್ಕೆ.
ಇಲ್ಲ, ಸಂಜೆ ಕಡೆ ಗದ್ಲಾಗ ಮುಂದ್ ಬಾರಿ ಕಾಣ್ದವಣ್ಣ ಲೈಟಿಗೆ.
ಹ್ಮ್ ಮೆಲ್ಲಕ್ಕೆ ಹೋಗಪ್ಪ.
ಬ್ರೇಕ್ ಇಲ್ಲ ಅದು, ಬ್ರೇಕ್ ಇಲ್ಲಪ್ಪ ಇದು.
ಫಸ್ಟ್ ಬ್ರೇಕ್
ಇದು ಇಲ್ಲ ಮುಂದೆ ಆಟ.
ಇದೆ ಬಾಯ್ ಬೀಸವ್ರ.
ದೊಡ್ಡ ಗಾಡಿ ಅಂತ ಬ್ರೇಕ್ ಮಾಡ.
ಯಾವರಪ್ಪ ನಿಮ್ದು?
ಅನ್ಕೊಂಡ್ರಿ.
ನಮ್ಮ ಅನುಕೂಲ.
ಆ ಎಲ್ಲಿ ಬರ್ತದ ಅದು?
ಅನ್ಕೊಂಡ್ರಿ. ಕೊಪ್ಪಳ ಡಿಸ್ಟಿಕ್ ರೀ.
ಅಯ್ಯೋ, ಅಲ್ಲಿಂದ ಬಂದಿರಿ?
ಹ್ಞೂ ರೀ.
ಈ ವಾರ ನಿನ್ನೆ ಬಂದ್ವಿ ಪಾದ
ನಡ್ಕಂದ ಬಂದ್ರಿ.
ಪಾದಯಾತ್ರೆ ಬಂದಿದ್ರೆ?
ಹಾಂ, ನಿಮ್ದು ಯಾವ್ರಣ್ಣ?
ಹಾ, ನಮ್ದು ಇಲ್ಲೇ harapanahalli ಬಿಡಪ್ಪ ನಮ್ದು.
ನಿಮ್ದು ಯಾವ್ರ? ಹಾಂ, harapanahalli.
ಹ್ಮ್.
ಬಸ್ ಇದಾವ.
ಆ.
ಕೇಳಪ್ಪ ಒಳಗೆ ಹೋಗಿ.
ಏ, ಅವಾಗ ಬಿಡ್ಲಿಲ್ಲ ಅಣ್ಣ ಆಗಲೇ.
ಕೇಳಮ್ಮ, ಪಾದಯಾತ್ರೆ ಬಂದಿಲ್ಲ ಸರ್ ನಾವು.
ಹಾಂ, ಇಲ್ಲ, ನಡಿ ಅಂದ್ರೆ.
ಇಲ್ಲಿ ತಗೊಂಬಂದ್ವಿ.
ನೋಡಿದ್ರಲ್ಲ ಸ್ನೇಹಿತರೆ, ಕೊನೆಗೂ ಹರಪನಹಳ್ಳಿಯಿಂದ ಕೂಲಹಳ್ಳಿಯ gonibasaveshwara ಸ್ವಾಮಿಯ ಸನ್ನಿಧಿಗೆ ಬಂದು ತಲುಪಿದೆವು.
ನೋಡಿದ್ರಲ್ಲ ಸ್ನೇಹಿತರೆ, ಹರಪನಹಳ್ಳಿಯಿಂದ ಕೂಲಹಳ್ಳಿಯವರೆಗೂ ಬಂದು ಶ್ರೀ gonibasaveshwara ಸ್ವಾಮಿಯ ದರ್ಶನ ಮಾಡಿದಂಥ ಒಂದು ಚಿಕ್ಕ ವಿಡಿಯೋ. ಈ ವಿಡಿಯೋ ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.